ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹೂವಿನಡಗಲಿ ತಾಲೂಕಿನ ನಂದೀಪುರ ದೊಡ್ಡ ಬಸವೇಶ್ವರ ಕ್ಷೇತ್ರದ ಸನ್ನಿಧಾನದಲ್ಲಿದ್ದೀವಿ. ಅಲ್ಲಿ ಒಂದೇ ಎಕರೆದಲ್ಲಿ ಅವರು ಸುಮಾರು ಬೆಳೆ, ಅದು ತ್ರೀ ಲೇಯರ್ನಲ್ಲಿ ಅದಾವೆ. ಅವು ಏನೇನು ಯಾವ ಯಾವ ಥರ ಬೆಳೆದ್ರು ಅಂತೇಳಿ ನಮ್ಮ ಮಠದ ಇವರನ್ನು ಕೇಳೋಣ. ನಮಸ್ತೆ, ನಿಮ್ಮ ಹೆಸರೇನು?
ಸರ್ ನಮಸ್ತೆ, ನಾನು ಹೇಳಿದಾಗೆ ಚಿರಾಗ್ ಅಂತ ಹೇಳ್ಬಿಟ್ಟು.
ಹಾಂ,
ಇವತ್ತು ವಿಶೇಷ ಏನಪ್ಪ ಅಂತಂದರೆ ಟ್ರಿಪಲ್ ಲೇಯರ್ ಫಾರ್ಮಿಂಗಲ್ಲಿ ನಾವು ನಿಂತಿದ್ದೀವಿ.
ಟ್ರಿಪಲ್
ಟ್ರಿಪಲ್ ಲೇಯರ್ ಅಂದರೆ ಮೂರು ನಮ್ನಿ ಬೆಳೆಗಳನ್ನು ಒಂದೇ ಒಂದು ಜಾಗದಲ್ಲಿ ಬೆಳೀತಕ್ಕಂಥ ಕೆಲಸ ಇಲ್ಲಾಗಿದೆ. ಏನು ವಿಶೇಷತೆ ಸರ್, ನೀವು ನೋಡ್ತಾ ಇರ್ಬೋದು ಕೆಳಗಡೆ ಮಲ್ಚಿಂಗ್ ಶೀಟ್ ಹಾಕಿದ್ದೀವಿ ನಾವು.
ಹ್ಞೂ
ಮಲ್ಚಿಂಗ್ ಶೀಟ್ ಒಳಗಡೆ ಈಗ ಏನು ಭೂಮಿಯ ಒಳಗಡೆ ಬೆಳೀತಕ್ಕಂಥ ಬೆಳೆಗಳು ಕ್ಯಾರೆಟು, ರ್ಯಾಡಿಶು ಅಂದರೆ ಈ ಮೂಲಂಗಿ, ಅದಾದಮೇಲೆ ಗೆಣಸು, ಇದು ಆಲೂಗಡ್ಡೆ, ಈ ರೀತಿ ಬೆಳೆಗಳನ್ನು ಇದ್ರ ಒಳಗಡೆ ತೂತಲ್ಲಿ ಬೆಳೀತಾ ಇದೀವಿ ಸರ್.
ಮೂಲಂಗಿ, ಏನು ಹ್ಞೂ ಹ್ಞೂ
ಅದಾದಮೇಲೆ ಸೆಂಟ್ರಲ್ ಲೇಯರಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಟೊಮೆಟೊ ಇದೆ, ಅಲ್ಲಿ ಮುಂದೆ ಮೆಣಸಿನ ಗಿಡ ಇದೆ, ಇಲ್ಲಿ ಹಿಂದ್ಗಡೆ ಬದನೆಕಾಯಿ ಗಿಡ ಇದೆ.
ಹ್ಞೂ ಮೆಣಸಿನ ಗಿಡ ಅದು. ಹ್ಞೂ
ಇವುಗಳನ್ನು ನೆಡಬತ್ತಲ್ಲಿ ಬೆಳೆದಿದ್ದೀವಿ.
ಹ್ಞೂ
ಅದಾದಮೇಲೆ ಬಳ್ಳಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನು ಈ ಒಂದು ಮೇಲ್ಗಡೆ ಮೇಲ್ಗಡೆ ಗೂಟ ಹೋಗ್ಬಿಟ್ಟು ತಂತಿಯನ್ನು ಹಾಕಿ ಇಲ್ಲಿ ಬೆಳೆದಿದ್ದೀವಿ.
ಹ್ಞೂ
ಏನಪ್ಪ ಅಂದರೆ ಮೂರು ಎಕರೆಯಲ್ಲಿ ಬೆಳೀತಾ ಇದ್ವಿ ಸಾಮಾನ್ಯವಾಗಿ.
ಹ್ಞೂ
ಟೊಮೆಟೊನೇ ಒಂದು ಕಡೆ ಬೆಳಿತಾ ಇದ್ವಿ, ಗಡ್ಡೆಗಳನ್ನೇ ಒಂದು ಕಡೆ ಬೆಳಿತಾ ಇದ್ವಿ, ಬಳ್ಳಿಗಳನ್ನೇ ಒಂದು ಕಡೆ ಬೆಳಿತಾ ಇದ್ವಿ. ವಿಶೇಷವಾಗಿ ಏನಪ್ಪ ಅಂದರೆ ಕೆಳಗಡೆ ಗಡ್ಡೆಗಳು, ನೆಡಬತ್ತಲ್ಲಿ ತರಕಾರಿಗಳು, ಮೇಲ್ಗಡೆ ಬಳ್ಳಿಗಳನ್ನು ಬೆಳೆದಿರೋದ್ರಿಂದ ಆದಾಯ ತುಂಬ ಹೆಚ್ಚಿದೆ.
ಹ್ಞೂ ಕರೆಕ್ಟ್. ಬಳ್ಳಿಗ
ರೈತರು ಇದನ್ನ ಯಾಕೆ ಫಾಲೋ ಮಾಡ್ಬೇಕಂದ್ರೆ ಜಾಗವನ್ನು ಕಡಿಮೆ ಬಳಸ್ಬಿಟ್ಟು ಹೆಚ್ಚಿನಾಗಿ ಲಾಭ ಪಡಿತಕ್ಕಂಥ ಕೆಲಸ. ಸರ್ ಇದು ಸುಮಾರು ಒಂದು ಅರ್ಧ ಎಕರೆ ಇದೆ. ಅರ್ಧ ಎಕರೆಯಲ್ಲಿ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಲಾಭ ಬರುತ್ತೆ.
ಅರ್ಧ ಎಕರೆಯಲ್ಲಿ ಒಂದೇ ಲಕ್ಷ.
ಅರ್ಧ ಒಂದು ಲಕ್ಷ ರೂಪಾಯಿ ಲಾಭ ಬರುತ್ತೆ
ಸ್ನೇಹಿತರೆ, ಈ ನಮ್ಮ ಮಠದ ಚಿರಾಗ್ ಶ್ರೀಗಳು ಚಿರಾಗ್ ಅವ್ರು ಹೇಳೋ ಪ್ರಕಾರ ಏನಂದ್ರೆ, ಒಂದು ಮೂರು ಎಕರೆ ಹೊಲದಲ್ಲಿ ಬೆಳೆಯುವಂಥದ್ದು ಒಂದೇ ಎಕರೆದಲ್ಲಿ ಬೆಳೆಯೋದು ಅಂದ್ರೆ ಒಂದು ವೆರೈಟಿ ವೆರೈಟಿ. ಅದನ್ನು ನಾವು ಅಲ್ಲಿ ಏನು ಮಾಡಿದ್ರೆ ಇಪ್ಪತ್ತೈದು ಸಾವಿರ ಲಾಭ ತೆಗಿಬೋದು ಒಂದು ಎಕರೆದಲ್ಲಿ. ಇಲ್ಲಿ ಏನಾಗುತ್ತೆ, ಒಂದು ಎಕರೆದಲ್ಲಿ ಲಕ್ಷ ಎರಡು ಲಕ್ಷ ಗಟ್ಟಲೆ ನಾವು ಬೆಳಿಬೋದು ಅಂತ ಹೇಳ್ತಿದ್ರೆ. ಇದ್ರ ಯಾವ್ಯಾವ ಬೆಳೆಗಳು ಯಾವ್ಯಾವ ರೂಪ ಬರ್ತವೆ ಅವು ಎಲ್ಲ ಆರ್ಗ್ಯಾನಿಕ್ ಸಾವಯವ ರೂಪದಲ್ಲಿ. ಅವರು ಸಾವಯವ ರೂಪದಲ್ಲಿ ಏನೇನು ಬೆಳೆಸ್ಯಾರ, ಹೆಂಗೆ ಬೆಳೆಸ್ಯಾರ, ಯಾವ ಗಿಡದ ನೋಡ್ಕೊಂತ ತಗೋಣ.
ಸರ್. ವಿಶೇಷವಾಗಿ ನೀವು ಕಾಣ್ಬೋದು ಇಲ್ಲಿ ಇದು ಮುಳ್ಳು ಬದನೆಕಾಯಿ, ಅಂದರೆ ಇದು ಜವಾರಿ ತಳಿ. ಇದರಲ್ಲಿ ಮುಳ್ಳಿದೆ ಸರ್.
ಹ್ಞೂ
ಇದನ್ನ ನಾವು ನೆಡಬತ್ತಲ್ಲಿ ಹಾಕೊಂಡಿವಿ. ನಮಗೆ ಏನಿಲ್ಲ ಅಂದರೂ ಸಾಮಾನ್ಯವಾಗಿ ಒಂದು ಎಕರೆ ಒಳಗಡೆ ಪ್ರತಿದಿನ ಏಳರಿಂದ ಎಂಟು ಕೆ ಜಿ ಬದನೆಕಾಯಿ ಬರುತ್ತೆ.
ಹ್ಞೂ ಹ್ಞೂ
ಓಕೆನಾ? ನಾನು ನಿಮಗೆ
Is organic double rate.
ಹ್ಞೂ ಹ್ಞೂ
ಡಬಲ್ ರೇಟ್ ಇರುತ್ತೆ. ನಾನು ಸಾಮಾನ್ಯವಾಗಿ ನಲವತ್ತೈದು ರೂಪಾಯಿ ನನಗೆ ಸಿಗುತ್ತೆ ಒಂದು ಕೆ ಜಿಗೆ ನಲವತ್ತೈದು.
ಪರ್ ಕೆ ಜಿ. ಹ್ಞೂ
ಒಂದು ದಿನಕ್ಕೆ ಏಳು ಕೆ ಜಿ ಸಿಕ್ಕರು ಒಂದು ತಿಂಗಳಿಗೆ ಏಳ್ನೂರು ಕೆ ಜಿ ಆಗುತ್ತೆ.
ಏಳು ಕೆ ಜಿ
ಏಳ್ನೂರು ಕೆ ಜಿ ಇಂಟು ನಲವತ್ತೈದು ರೂಪಾಯಿಂದ ಐವತ್ತು ರೂಪಾಯಿವರೆಗೂ ಹಾಕಿದರೆ ಲಾಭ ಇದೆ.
ಐವತ್ತು.
ನಾನು ವಾರಲ್ಲಿ ಪ್ರತಿದಿನವೂ ರೈತರು ಇದರಿಂದ ಲಾಭ ತೆಗಿಬೋದು.
ಹ್ಞೂ
ಸ್ವಲ್ಪ ಸಣ್ಣದಲ್ಲಿ ಮನೆಯಲ್ಲಿ ಒಂದು ಹತ್ತು ಗುಂಟೆ ಇರ್ತಕ್ಕಂಥ ಜಾಗದಲ್ಲಿನೂ ಸಹ ಇದರಲ್ಲಿ ಆದಾಯ ತೆಗಿಬೋದು.
ಮಾಡಿಕೊಂಡು ಈ ಥರ ತ್ರೀ ಲೇಯರ್ನಲ್ಲಿ ಮಾಡ್ಕೊಂಡು. ಹ್ಞೂ ಹ್ಞೂ
ಮೂರು ಲೇಯರ್ ಮಾಡ್ಕೊಂಬಿಟ್ಟು ಎಲ್ಲರೂ ಸರ್ ಸಾಮಾನ್ಯವಾಗಿ ಇದರಲ್ಲಿ ನಾವು ಸೊಪ್ಪೆಲ್ಲ ತಕೊಂಡ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಈ ಸೊಪ್ಪನ್ನು ಇದರಲ್ಲಿ ಪಾಲಕ್, ಉಳ್ಚಿಕ್ಕು ಅಥವಾ ಈ ಒಂದು ಏನದು ಕೊತ್ತಂಬರಿ ಆಗಿರ್ಬೋದು, ಇವುಗಳನ್ನು ಈ ಗ್ಯಾಪಲ್ಲಿ ಹಾಕೋದ್ರಿಂದ ದಿನಕ್ಕೆ ಏನಿಲ್ಲ ಅಂದರೆ ಒಂದು ನೂರು ಸೂಡು ಅಥವಾ ಇನ್ನೂರು ಸೂಡು ನಾವು ಸೊಪ್ಪನ್ನ ತೆಗಿಬೋದು.
ಹ್ಞೂ ಹ್ಞೂ ಕೊತ್ತಂಬರಿ ಹ್ಞೂ ಸೊಪ್ಪನ್ನು ತೆಗೆ
ಯಾವುದೇ ಸೊಪ್ಪಾಗಿರ್ಬೋದು ಐದು ರೂಪಾಯಿಗೆ ಒಂದು ಸೂಡು ಸಿಕ್ಕರೆ ಅಲ್ಲಿ ನಮಗೆ ಒಂದು ನೂರು ಸೂಡಿಗೆ ಐದು ರೂಪಾಯಿ ಬಂದೋಯ್ತು. ಹಿಂಗೆ ಪ್ರತಿ ಒಂದು ದಿನಕ್ಕೆ ಐದುನೂರು ರೂಪಾಯಿ ಅಂತಂದರೆ ತಿಂಗಳಿಗೆ ಲಾಭ ಸಿಕ್ಕೇ ಬಿಡುತ್ತೆ ರೈತ.
ಈಗ ನಾವು ಆ ಕಡೆ ನೋಡ್ರಿ ತುಪ್ರಿಕಾಯಿ.
ಹಿಂಗೆ ಹೋಗೋಣ ಹೋಗೋಣ ಮುಂದೆ ಹಾಗೆ ಹೋಗೋಣ.
ಹ್ಞೂ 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 ತುಪ್ರಿಕಾಯಿ, ಸೋರೆಕಾಯಿ.
ನೀವು ಸಾಮಾನ್ಯವಾಗಿ ತುಪ್ಪಿರಿಕಾಯಿ ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು ಸರ್. ತುಪ್ಪಿರಿಕಾಯಿ ಸಾಮಾನ್ಯವಾಗಿ ನೀವು ಒಂದು ಗೇಣ್ವರೆಗೂ ನೋಡಿರ್ತೀರ ಅಥವಾ ಒಂದೂವರೆ ಗೇಣ್ವರೆಗೂ ನೋಡಿರ್ತೀರ.
ಹಾಂ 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 ಹಾಂ
ವಿಶೇಷವಾಗಿ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಅಡಿ, ಎರಡು ಅಡಿ, ಮೂರು ಅಡಿವರೆಗೂ ಬರುತ್ತೆ ಸರ್ ಇದು ತುಪ್ಪಿರಿಕಾಯಿ.
ಹಾಂ ಹಾಂ ಹಾಂ
ಇದು ಚೆನ್ನಾಗಿದೆ, ಇನ್ನು ಬಲ್ತಿಲ್ಲ ಸರ್ ಇದು.
ಹ್ಞೂ ಹ್ಞೂ
ಊಟ ಮಾಡಿದ್ರೆ ಇನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಮಾಡಿದಾಗ ಊಟ ಮಾಡ್ಬೋದಿದ್ಯಾ ಅಂತ ನೆನ್ಸ್ಕೋಬೇಕು.
ಹೌದು ಹೌದು ಹೌದು.
ಆ ರೀತಿಯಲ್ಲಿ ನೋಡಿ ಸಾಮಾನ್ಯವಾಗಿ ನನಗೆ ಅರ್ಧ ಮಾರಿದೆ ಈಗ
ಈ ಅಲ್ಲೇ ನಮ್ಮಲ್ಲೇ ತುಪ್ರಿಕಾಯಿ ಇಷ್ಟೇ ಇರುತ್ತೆ.
ಇಷ್ಟೇ ಇರುತ್ತೆ. ಇದು ಯಾಕೆ ಈ ರೀತಿ ಬೆಳವಣಿಗೆ ಆಗಿದೆಯಪ್ಪ ಅಂದ್ರೆ ಇದರಲ್ಲಿ ಗೋನಂದ ಜಲ ಬಳಸಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಗೋನಂದ ಜಲದ ಇದು ರಿಸಲ್ಟ್. ಸಾಮ್ ಹೊಲ ಮಾಡುವಾಗ ನಾವು ಒಂದು ನಾಲ್ಕು ಟ್ರಿಪ್ ಇದಕ್ಕೆ ಗೊಬ್ಬರವನ್ನು ಏರಿದ್ವಿ. ಗೊಬ್ಬರ ಏರ್ಬಿಟ್ಟು ಒಬ್ಬೆ ಏರಿಸಿದ್ವಿ. ಒಬ್ಬೆ ಏರಿಸ್ಬಿಟ್ಟು ನೀವು ಇಲ್ಲಿ ನಾವು ಮಲ್ಚಿಂಗ್ ಶೀಟ್ ಹಾಕಿದ್ವಿ. ಮಲ್ಚಿಂಗ್ ಶೀಟ್ ಹಾಕಿ ಬೀಜ ಊರಿದ್ವಿ.
ಬೀಜ ಅವ್ರಿ
ಬೀಜ ಊರಿದಾದ್ಮೇಲೆ ಇದರಲ್ಲಿ ಡ್ರಿಪ್ ಇದೆ ಒಳಗಡೆ. ಡ್ರಿಪ್ ಮೂಲಕ ಪ್ರತಿ ತಿಂಗಳು ಒಂದು ನಾಲ್ಕು ಲೀಟ್ರಿಂದ ಐದು ಲೀಟರ್ ಗೋನಂದ ಜಲ ಕಳಿಸಿದ್ವಿ.
ಗೋನಂದ ಜಲ
ಆ ಗೋನಂದ ಜಲಕ್ಕೆ ಕಳಿಸಿದಂತ ರಿಸಲ್ಟ್ ಇದೆ. ನಾನು ನೋಡ್ಕೊಂಡು ಅರ್ಧ
ಒಂದು ಮಾರ ಒಂದು ಒಂದು ಎರಡು ಮೂರು ಮೂರು ಅಡಿ ಯಾವುದೂ ಇರಂಗಿಲ್ಲ.
ಒಂದು ಅರ್ಧ ಮಾರಿದೆ ಈಗ. ತುಪ್ಪಿರೆಕಾಯಿ ತುಪ್ಪಿರೆಕಾಯಿ ಇಷ್ಟು ಉದ್ದ ಇರೋದಿಲ್ಲ ಸರ್. ಈಗ ನಮ್ಮಲ್ಲಿ ಹೀರಿಕಾಯಿ ಬಂದಾಗಿದೆ.
ಹಾಂ ಹಾಂ
ನಾವು ಹೀರಿಕಾಯಿನ ಒಂದು ಮಾರವರೆಗೂ ನೋಡಿದ್ವಿ ಸರ್. ಇಲ್ಲಿ ಬಿಟ್ಟು ಕೆಳಗಡೆ ನೆಲಕ್ಕೆ ಮುಟ್ಟಿದೆ. ಅಷ್ಟೊಂದು ದೊಡ್ಡ ದೊಡ್ಡ ಆಗಿರ್ತಕ್ಕಂಥ ಒಂದು ಇಲ್ಲಿ ತರಕಾರಿಯನ್ನ ಬೆಳೀತಕ್ಕಂಥ ಚಾನ್ಸ್ ಆಗುತ್ತೆ ಗೋನಂದ ಜಲ. ಸಾಮಾನ್ಯವಾಗಿ ನೋಡ್ಬೋದು ನೋಡಿ, ಇದು ಅರ್ಧ ಮಾರ್ಕ್ಕಿಂತ ಹೆಚ್ಚಿಗೆ ಇದೆ.
ನೋಡ್ರಿ, ಸುಮಾರು ನಾಲ್ಕು ನಾಲ್ಕು ಅಡಿ
Miracle is from Gonanda Jala.
ಹಾ, ಏನು ವಿಶೇಷತೆ ಅಂದ್ರೆ ಗೋನಂದ ಜಲಕ್ಕೆ ಒಳ್ಳೆ ರಿಸಲ್ಟ್ ಐತೆ ಅನ್ನೋದ್ರ ಬಗ್ಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಹಿಂದೆ ಮುಂದೆ ಸೋರೆಕಾಯಿ, ಅದಾದ್ಮೇಲೆ ಇಲ್ಲಿ ನೋಡಿ ಹೀರೆಕಾಯಿ ಇದೆ.
ಹೀರೆಕಾಯಿ ಐತಿ. ಆಮೇಲೆ ಹಾಗಲಕಾಯಿ ಹಾಗಲಕಾಯಿ ನೋಡ್ರಿ ನೋಡ್ರಿ ವಿಶೇಷ ಆಗಿದೆ ನೋಡ್ರಿ, ಒಂದು ಗೇಣಿದೆ.
ಆ ಹಾಗಲಕಾಯಿ ಒಂಥರ ವಿಶೇಷವಾಗಿದೆ ಸರ್. ಇದು ಏನಪ್ಪಾ ಅಂದ್ರೆ ಸ್ವಲ್ಪ ಬೀಜ ಕಡಿಮೆ, ಒಂದ್ ನಾಲ್ಕರಿಂದ ಐದು ಬೀಜ ಮಾತ್ರ ಇರುತ್ತೆ.
ಹಾಂ
ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಸರ್. ಇದು ಕನ್ನೇರಿ ಮಠದಿಂದನೇ ತಳಿ ಬೀಜ ತಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ತಂದು ತಂದಿದ್ದು.
ಇಲ್ಲಿ ಸ್ವಲ್ಪ ಎಕ್ಸಾಟಿಕ್ ತಳಿನೂ ಇದೆ, ನಿಮ್ಗೆ ತೋರಿಸ್ತೀನಿ ಯಾವ ಯಾವ ತಳಿ ಇದೆ. ನನ್ನಲ್ಲಿ ಒಂದು ಸ್ಟಾರ್ ಬೀನ್ ಅಂತ ಇದೆ, ಆಮೇಲೆ ವೆಲ್ವೆಟ್ ಬೀನ್ ಇದೆ.
ಹಾಂ
ಬೀನ್ಸ್ ಅಲ್ಲೇ ನಾವು ನಾಲ್ಕೈದು ವೆರೈಟಿ ಇದೆ.
ನಾ ಇದೆ ಇದೇ ಇದೇ ಪ್ಲಾಟ್ನಲ್ಲಿ.
ಅವನ್ನೆಲ್ಲ ಮಠದಿಂದ ಇದೇ ಒಂದು ಫಾರ್ಮಲ್ಲೇ ಆ ಒಳ್ಳೆ ಒಂದು ರಿಸಲ್ಟ್ ಅನ್ನ ಈ ಒಂದು multilayer farming ಮಾಡೋದ್ರಿಂದ ನಾವು ಕಾಣ್ತಾ ಇದೀವಿ ಸರ್.
ಹಾಂ ಹಾಂ
ಇಲ್ಲಿ ಇದು ಆಕ್ಚುಲಿ ಬೀಜಕ್ಕೆ ಬಿಟ್ಟಿರೋದು. ಆ, ಇದು ಜವಾರಿ ತಳಿ. ಆ, ಇದ್ರಲ್ಲಿ ನೋಡಿ ಏಣೆ ಎಷ್ಟು ಎಷ್ಟು ಕ್ಲೀನ್ ಆಗಿದೆ. ನೀವು ಸಾಮಾನ್ಯವಾಗಿ ಸಿಟಿಯಲ್ಲಿ ಕಾಣೋದ್ರಲ್ಲಿ ಏಣೆ ಇರೋದಿಲ್ಲ, ಅದರಲ್ಲಿ ಟೇಸ್ಟ್ ಇರೋದಿಲ್ಲ, ರಬ್ಬರ್ ಇದ್ದಂಗೆ ಇರುತ್ತೆ.
ಇರೋದಿಲ್ಲ. ಹ್ಞೂ
ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮಲ್ಲೆಲ್ಲ ಹುಡುಗ್ರನ್ನ ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಮಠದಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ಹೈಸ್ಕೂಲ್ವರೆಗೂ ಸ್ಕೂಲ್ ಇದೆ.
ಹ್ಞೂ
ಸ್ಕೂಲಲ್ಲಿ ಇರ್ತಕ್ಕಂಥ ಹುಡುಗರಿಗೆ ಇಲ್ಲಿ ನಾವು ಸಾವಯವ ಕೃಷಿಯಲ್ಲಿ ಭಾನುವಾರ ದಿನ ವಿಶೇಷವಾಗಿ ಅವರಿಗೆ ಕೃಷಿ ಹೆಂಗ್ ಮಾಡ್ಬೇಕು ಅನ್ನೋದು ಟ್ರೈನಿಂಗ್ ಕೊಡ್ತೀವಿ. ಆವಾಗ ನಮ್ಮ ಮಕ್ಳು ಹೀಗೆ ಮುರ್ಕೊಂಡ್ಬಿಟ್ಟು ಸೌತೆಕಾಯಿ ಹೇಗೆ ತಿಂತೀವೋ ಆ ರೀತಿ ಇಲ್ಲಿ ಹಾಗೆ ಇವನುಗಳನ್ನ ಹೀರೆಕಾಯಿನೇ ತಿಂತಾರೆ.
ಈ ಹೀರೆಕಾಯಿನೇ ತಿಂತಾರ. ಹಾಂ ಟೇಸ್ಟ್ ಇರುತ್ತೆ.
ಅಷ್ಟು ಒಂದು ಟೇಸ್ಟ್ ಇದೆ ಇದರಲ್ಲಿ. ಆಮೇಲೆ ಇಲ್ಲಿ ನೋಡು, ಇಲ್ಲಿ ಮುಂದೆ ನೋಡ್ತಿರ್ಬೋದು ಸರ್, ಇದು ಸೋರೆಕಾಯಿ.
ಓ ಸೋರೆಕಾಯಿ.
ಸೋರೆಕಾಯಿ ಸುಮಾರು ಅಂದ್ರೆ ಒಂದು ನಾಲ್ಕು ಕೆ ಜಿ ಇದೆ ಸರ್. ಬರೇ ಇದು ಗೋನಂದ ಜಲ ಅಥವಾ ಜೀವಾಮೃತ ಹಾಕ್ಬಿಟ್ಟು ಬೆಳೆದಿರ್ತಕ್ಕಂಥದ್ದು. ನಾಲ್ಕರಿಂದ ಐದು ಕೆ ಜಿವರೆಗೂ ನನಗೆ ಇದೇ ಸಿಕ್ಬಿಡುತ್ತೆ ಈ ರೀತಿ ಸರ್.
ಓ ಒಂದು ಕೆ ಜಿಗೆ ಹೆಂಗೆ ಮಾರಾಟ ಆಗ್ಬೋದು ರೀ?
ಇದು ಒಂದು ಕೆ ಜಿ ನನಗೆ ಏನಿಲ್ಲ ಅಂದ್ರೆ ಮಿನಿಮಮ್ ಐವತ್ತು ರೂಪಾಯಿ ಸಿಗುತ್ತೆ ಸರ್.
ಐವತ್ತು ರೂಪಾಯಿ ರೀ.
ಹಾಂ,
ಓ ಒಂದೇ ಒಂದು ಎರಡು ನೂರು ರೂಪಾಯಿ ಮಾರುತ್ತೆ ಮಾರುತ್ತೆ.
ಎರಡು ನೂರು ರೂಪಾಯಿ ಒಂದು ಕಾಯಿ ನನಗೆ ಇದೇ ಮಾರ್ಬಿಡುತ್ತೆ. ಅಂದರೆ ಆರ್ಗ್ಯಾನಿಕ್ ಆದ್ರಿಂದ
ಆರ್ಗ್ಯಾನಿಕ್ ಇದೆ, ಡಬಲ್ ರೇಟ್ ಇದೆ.
ಸುಮಾರು ಎಷ್ಟು ಜನ ಊಟ ಮಾಡ್ಬೋದು ಇದ್ರಾಗ?
ಸರ್ ಸುಮಾರು ಅಂದ್ರೆ ಒಂದು ಆರು ಏಳು ಜನ ಊಟ ಮಾಡ್ಬೋದು ಒಂದೇ ಒಂದು ಕಾಯಿಂದ.
ಒಂದೇ ಒಂದು ಕಾಯಿಂದ ಆರರಿಂದ ಏಳು ಜನ
ನಾವು ಇದನ್ನೆಲ್ಲ ಮಠದಲ್ಲಿ ಭಕ್ತರಿಗೋಸ್ಕರ ಸಾಂಬಾರು ಮಾಡಲಿಕ್ಕೆ ಅದಕ್ಕೆ ಇದಕ್ಕೆ ಬಳಸ್ತಾ ಇದೀವಿ ಇವಾಗ. ಒಳ್ಳೆ ಟೇಸ್ಟ್ ಇರುತ್ತೆ, ಮಠದಲ್ಲಿ ಇಷ್ಟಪಟ್ಟು ಜನ ಊಟ ಮಾಡ್ತಾರೆ. ವಿಶೇಷವಾಗಿ ನಾವು ಆರ್ಗ್ಯಾನಿಕಲಿ ಫಾರ್ಮಿಂಗ್ ಮಾಡೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ. ಮಠದಲ್ಲಿ ಬಂದಿರ್ತಕ್ಕಂಥ ಭಕ್ತರೇ ಇದನ್ನ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ನೀವು ಒಂದ್ ವೇಳೆ ಸಾ ಆರ್ಗ್ಯಾನಿಕ್ ಫಾರ್ಮಿಂಗ್ ನೀವು ಕರೆಕ್ಟಾಗಿ ಮಾಡಿದ್ದೆ ಆದ್ರೆ ರೈತರು, ನೀವು ಹೇಗಾದ್ರೂ ಆಗಲಿ ರೈತರು ಇದ್ದಲ್ಲಿಗೆ ಬಂದುಬಿಟ್ಟು ಒಯ್ದೇ ಒಯ್ತಾರೆ ಯಾರಿಗಾದ್ರೆ
ಒಯ್ದೇ ಒಯ್ತಾರೆ ಒಯ್ದೇ ಒಯ್ತಾರೆ. ಇವತ್ತು ಎಲ್ಲರೂ ಡಾಕ್ಟ್ರ್ ಆಯಿತು, ಇಂಜಿನಿಯರ್ಸ್ ಆಯಿತು, ನಾವು ಆರಾಮಾಗಿ ಇರೋಣಪ್ಪ ಅನ್ನೋ ಒಂದು, ನಮ್ಮ ಆರೋಗ್ಯ ಚೆನ್ನಾಗಿರ್ಲಪ್ಪ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲರೂ ಸಾವಯವ ಅಂತ ಒಂದು ಪದ ಕೇಳಿದ್ರೆ ಸಾಕು, ಅಲ್ಲಿ ಬಂದು ಅವರೇ ಖರೀದಿ ಮಾಡ್ತಾರೆ.
ಎಲ್ಲಿದ್ದಲ್ಲಿ ಬಂದೇ ಹೋಯ್ತಾ ಇದ್ದಾರೆ. ನೋಡಿ ಸರ್, ಈ ಕಡೆ ಹಾಗೆ ನಾನು ಇಲ್ಲಿ ಬೀಜಕ್ಕೆ ಬಿಟ್ಟಿದ್ದೀನಿ. ಇದೇನು ಬೀಜಕ್ಕಿಲ್ಲ, ಬಲ್ತಿಲ್ಲ, ಅದು ಎಳೆದೇ ಇದೆ. ಇಲ್ಲಿ ಬೀಜಕ್ಕೆ ಬಿಟ್ಟಿದ್ದೀನಿ. ಸುಮಾರು ಅಂದ್ರೆ ನಾನು ಇವು ಬೀಜ ಇದ್ದ ಫೋಟೋ ತೆಗೆದಿದ್ದೀನಿ. ಈ ಕಡೆ ಬಂದ್ಬಿಡಿ, ಪಾಸ್ ಮಾಡಿ ಸರ್.
ಹಾಂ ಸರ್.
ಇಲ್ಲಿ ನೀವು ನೋಡ್ತಕ್ಕಂಥದ್ದು ನಾನು ಇವನ್ನ ಬೀಜಕ್ಕೆ ಬಿಟ್ಟಿದ್ದೀನಿ. ಅಂದರೆ ಮುಂದಿನ ಸರ್ತಿ ನನಗೆ ಬಿತ್ತಲಿಕ್ಕೋಸ್ಕರ ಬಿಟ್ಟಿರ್ತಕ್ಕಂಥ ತಳಿ ಸರ್. ಇದು ನಾನು ಫೋಟೋ ತೆಗೆದಿದ್ದೀನಿ ಹಿಂದೆ ಎಳೆದಿದ್ದಾಗ.
ಹ್ಞೂ
ಇದು ಬೀಜ ಕಾಲೇ ಬಲ್ತಿದೆ, ನನ್ನ ಕೈಯಿಂದ ಅರ್ಧ ಕೈ ಮೇಲ್ಗಡೆ ಇದೆ.
ಇವಾಗ
ಸುಮಾರು ಅಂದ್ರೆ ಒಂದು ಐದು ಕೆ ಜಿವರೆಗೂ ಬರುತ್ತೆ ಸರ್ ಇದು. ಇವಾಗ ಇನ್ನು ಸೊರ್ಗಿದಾವೆ, ಒಳಗಡೆ ಬೆಂಡ್ ಆಗಿದೆ. ಬೀಜಕ್ಕೋಸ್ಕರ ಬಿಟ್ಟಿರೋದ್ರಿಂದ ಬೀಜ ರೆಡಿ ಆಗ್ತಿರೋದ್ರಿಂದ ಇದರಲ್ಲಿ ಸ್ವಲ್ಪ ತಾಕತ್ತು ಕಡಿಮೆ ಇದೆ. ಒಳ್ಳೆ ರಿಸಲ್ಟ್ ಇದೆ ಸರ್. ಸಾವಯವ ಕೃಷಿ ಮಾಡಿದ್ರೂ ಲಾಭ ತೆಗಿಬೋದು.
ಇದು ಬೀಜ ಮಾರಾಟ ಮಾಡ್ತೀರಿ?
ಬೀಜ ನಾವು ಮಾರಾಟ ಮಾಡ್ತೀವಿ ಸರ್ ಇಲ್ಲಿ. ಅಂದರೆ ಜವಾರಿ ಸೀಡನ್ನು ಹೊರಗಡೆ ಕೊಡ್ತಾ ಇದೀವಿ.
ಹ್ಞೂ
ಹಾಗೆ ನೀವು ಮುಂದೆ ನೋಡ್ತಿರ್ಬೋದು ಸರ್, ಇವು ಹೀರಿಕಾಯಿದು ನೀವು ಹಾಗೆ ನೋಡಿದಿಲ್ಲ, ನಮ್ಮ ಅಜ್ಜರು ಇಲ್ಲಿ ಹೀರಿಕಾಯಿಯನ್ನು ಹಿಡಿದಿದ್ದಾರೆ. ಸುಮ್ಮ ಅವರು ಅರ್ಧ ಮಾರ ಮೇಲ್ಗಡೆ ಹೀರಿಕಾಯಿ ಇದೆ. ಎಲ್ಲ ಜವಾರಿ ತಳಿನೇ, ನೀವೇ ನೋಡ್ಬೋದು.
ಹ್ಞೂ
ಒಳ್ಳೆಯ ಒಂದು ಈಗ ಸಾಮಾನ್ಯ ಏ ಯಾ ಸಾವಯವ ಕೃಷಿ ಅಂತ ಅದು ಅಂತ ಇದು ಅಂತ ಬೇಸಾಯ ನಾ ಸಾಯ ನೀ ಸಾಯ ನಿಮ್ಮ ಅಪ್ಪ ಸಾಯ ಅನ್ಕಂತ ಏನಾಗಿದೆ ಅಂತಂದರೆ ಯಾರು ಈ ಒಂದು ಸಾವಯವ ಕೃಷಿ ಪದ್ಧತಿಗೆ ಬರ್ತಾ ಇಲ್ಲ.
ಅಂತ ಹೇಳಿ
ಬಟ್ ಬರೋದ್ರಿಂದ ಏನಾಗಿದೆ, ರಿಸಲ್ಟ್ ಇದೆ, ಬಟ್ ಅವರು ಕಾಣಬೇಕು, ನೋಡ್ಬೇಕು ಅದನ್ನು.
ಅದನ್ನ ನೋಡಿದ್ರೆ ಮಾತ್ರ, ಅನುಭವಿಸಿದ್ರೆ ಮಾತ್ರ ಅದು ಕೃಷಿಯಲ್ಲಿ ಏನು ಲಾಭ ಐತೆ ಅಂತ ತಿಳಿ.
ಖುಷಿ ಏನು ಲಾಭ ಇದೆ ಅಂತ ಗೊತ್ತಾಗ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಯಾವ ಯಾವಾಗ ಯೂರಿಯಾ ಹಾಕಿ ಬೆಳೆದ ಕಷ್ಟ ಐತಿ, ಅವ್ನು ಹಾಕಿ ಎಲ್ಲಿ ಬೆಳೆಯೋಣ ಅನ್ನೋದಕ್ಕೆ ಇವ್ರಿಗೊಂದು ರಿಸಲ್ಟ್ ಇದೆ
ಒಂದು ಎಕ್ಸಾಂಪಲ್
ಸರ್. ಆಮೇಲೆ ನೀವು ಇಲ್ಲಿ ವ್ಯಾಲ್ವೆಟ್ ಬೀನನ್ನು ನೋಡ್ತಾ ಇದ್ದೀರಿ.
ಸೌತೆಕಾಯಿ.
ಹೇಳ್ತೇನೆ ಸರ್, ಇಲ್ಲಿ ವಿಶೇಷ ತಳಿ ವ್ಯಾಲ್ವೆಟ್ ಬೀನ್ ಅಂತ ಹೇಳ್ತೀವಿ.
ಓ
ಇದು ಕತ್ತೆಕಾಯಿ ಅಂತ ಕನ್ನಡದಲ್ಲಿ ಹೇಳ್ತೀವಿ ಸರ್. ಇದು ಪಲ್ಯ ಮಾಡ್ಕೊಂಡು ಉಣ್ಣೋದ್ರಿಂದ ಒಳ್ಳೆ ರಿಚ್ ಪ್ರೋಟೀನ್, ಮನುಷ್ಯನಿಗೆ ದೇ ಬೇಕಾದಂಥ ಒಳ್ಳೆ ಪ್ರೋಟೀನ್ ಇದು ಸಿಗುತ್ತೆ.
ಇದೇ ನಾವಲ್ಲೇ ಇದನ್ನ ಗೋನಂದ ಜಲ ಅಥವಾ ಗೋ ಇದನ್ನ ಹಾಕ್ಲಿಲ್ಲ ಅಂದಾಗ ಇದು ಏ ಏನಾಗ್ತಿತ್ತು
ಸರ್? ಏನಾಗ್ತಿದೆ, ಸ್ವಲ್ಪ ಸೈಜ್ ಸಣ್ಣದಾಗ್ತಾ ಇತ್ತು ಅಷ್ಟೇ.
ಹಾಂ ಹಾಂ ಇವಾಗ ನೋಡಿದ್ರೆ ಒಂದು ಫೀಟ್ ಇದೆ, ಹಾಂ
ಒಂದು ಒಂದು ಫೀಟ್ ಕರೆಕ್ಟಾಗಿದೆ. ವಿಶೇಷವಾಗಿ ಪ್ರೋಟೀನ್ ಅಂಶ ಜಿಮ್ಮಿಗೆ ಹೋಗ್ತಕ್ಕಂಥವ್ರು ಇದ್ರದ್ದು ಪಲ್ಯವನ್ನು ಊಟ ಮಾಡ್ತಕ್ಕಂಥದ್ದು ಜಾಸ್ತಿ ಹೆಚ್ಚಾಗಿದೆ ಈಗ.
ಹ್ಞೂ
ಇದನ್ನು ಸಾಮಾನ್ಯವಾಗಿ ಅಡಿಕೆ ರೈತರು ಏನು ಮಾಡಿದ್ದಾರೆ, ಅಡಿಕೆ ಸುತ್ತಲೂ ಬೆಳೀತಕ್ಕಂಥ ಕಳೆ ಇರುತ್ತಲ್ಲ, ಈ ಒಂದು ಗಿಡ ಹಚ್ಬಿಟ್ರೆ ಇದು ಸುತ್ತಲೂ ಯಾವುದು ಕಳೆ ಬರ್ಲಿಕ್ಕೆ ಬಿಡೋದಿಲ್ಲ.
ಹ್ಞೂ
Mulching as a mulching
As A mulching ಸತಿಗೂ ಈ ಒಂದು ವೆಲ್ವೆಟ್ ಬೀನನ್ನು ಈಗ ಅಟ್ ಪ್ರೆಸೆಂಟ್ ದಾವಣಗೆರೆ ಭಾಗದಲ್ಲಿ, ಶಿವಮೊಗ್ಗ ಭಾಗದಲ್ಲಿ ಈ ವೆಲ್ವೆಟ್ ಬೀನನ್ನು ಬೆಳೀತಾ ಇದ್ದಾರೆ. ಆಮೇಲೆ ಸಾಮಾನ್ಯ ಸೋರೆಕಾಯಿ ನೋಡ್ತಿರ್ಬೋದು, ಇನ್ನು ಎಳೆ ಎಳೆದಿದೆ, ಒಳ್ಳೆ ರಿಸಲ್ಟ್ ಇರುತ್ತೆ ಸರ್.
ಸೋರೆಕಾಯಿ ಎಳೆ ಇದೆ,
ಇಲ್ಲಿ ಸೌತೆಕಾಯಿ ಬಳ್ಳಿ ಎಲ್ಲ ನಮ್ದು ಆಗಿ ಹೋಗ್ತಾ ಇದೆ, ಎಲ್ಲ ತೆಗಿತಾ ಇದ್ದೀವಿ ಈಗಲೇ, ಎಲ್ಲ ಹಣ್ಣಿಗಾಗಿದೆ, ಹೆಚ್ಚಾಗಿದ್ದೆಲ್ಲ ಬಿಟ್ಟಿದ್ದೀವಿ, ದನಗಳಿಗೆ ಹಾಕ್ತಾ ಇದೀವಿ.
ಸೌತೆಕಾಯಿ ನೋಡ್ರಿ ಅದು
ಸೌತೆಕಾಯಿನೂ ಸರ್ ಒಂದು ವಾರ ಹದಿನೈದು ದಿನ ಇಟ್ಟರು ನಮ್ಮಲ್ಲಿ ಕೆಡದೇ ರೀತಿಯಲ್ಲಿ ಬೆಳೀತಕ್ಕಂಥ ಚಾನ್ಸಸ್ ಇರುತ್ತೆ.
ಕೆಡೋದಿಲ್ಲ.
ಈ ಕಡೆ ಬನ್ನಿ ಸರ್, ಒಂದು ವಿಶೇಷ ತಳಿ ತೋರಿಸ್ತೀನಿ ಸರ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಸ್ಟಾರ್ ಬೀನ್ ಅಂತ ಹೇಳ್ಬಿಟ್ಟು,
Yes sir. Two star.
ಇದು ಸ್ಟಾರ್ ಬೀನ್ ಅಂತಂದು ಹೇಳ್ಬಿಟ್ಟು ಜವಾರಿ ತಳಿ ಇದು ಸ್ಟಾರ್ ಬೀನು. ವಿಶೇಷವಾಗಿ ನಮ್ಮಲ್ಲಿ ಎಲ್ಲ ತಳಿ ಉಳಿದೇ ಇಲ್ಲ. ಇದು ಕನೇರಿ ಮಠದಲ್ಲಿತ್ತು, ಅಲ್ಲಿದ್ದ ತಂದ್ಬಿಟ್ಟು ಬೀಜ ಬೀಜವನ್ನು ಉಳಿಸ್ಬೇಕನ್ನೋದಕ್ಕೋಸ್ಕರ ಮಾಡಿದ್ದೀನಿ. ಎಲ್ಲಿ ಹೊರಗಡೆ ಮಾರ್ಕೆಟಿಂಗ್ ಮಾಡಿಲ್ಲ, ನಾವು ಊಟನೂ ಮಾಡಿಲ್ಲ.
ಹ್ಞೂ ನೆಕ್ಸ್ಟ್ ಹಾಕೋಣ.
ಮುಂದಿನ ವರ್ಷಕ್ಕೆ ಬರೀ ಇದನ್ನಷ್ಟೇ ಹಾಕ್ಬಿಟ್ಟು ಏನಾದ್ರು ಹಾಕೋಣ ಅಂತ ಹೇಳ್ಬಿಟ್ಟು ತಳಿ ಉಳಿಸ್ಲಿಕ್ಕೆ ಮಾಡಿದ್ದೀನಿ. ಏನು ಇದ್ರ ವಿಶೇಷತೆ ಸರ್, ಇದರಲ್ಲಿ ರಿಚ್ ಇನ್ ಐರನ್ ಕಂಟೆಂಟ್ ಇರುತ್ತೆ.
ಹಾಂ ಹಾಂ ಹಾಂ
ಊಟ ಮಾಡ್ತೀರಾ, ಮದುವೆಯಲ್ಲಿ ಸಾಂಬಾರಿನಲ್ಲಿ ಹೆಚ್ಚಾಕ್ತಾರೆ, ಸಾಂಬಾರಲ್ಲಿ ನಾವು ಸಾಮಾನ್ಯವಾಗಿ ಉದ್ದಕ್ಕಿರೋದೊಂದು ಬೀನ್ಸನ್ನು ಯೂಸ್ ಮಾಡ್ತೇವೆ, ಅದೇ ರೀತಿ ಬೀನ್ಸ್ ಇದು.
ಹಾಂ ನೋಡಿದ್ರಿ. ಹಾಂ
ಬಟ್ ಇದರಲ್ಲಿ ರಿಚ್ ಇನ್ ಐರನ್ ಕಂಟೆಂಟ್ ಇರುತ್ತೆ. ನಮ್ಮ ದೇಶಿ ತಳಿ ಇದು, ಹೊರಗಡೆಯಿಂದ ಎಲ್ಲ ಇಂಪೋರ್ಟ್ ಮಾಡಿದ್ದೇನಲ್ಲ, ಮಹಾರಾಷ್ಟ್ರದಿಂದನೇ ತಂದ್ಬಿಟ್ಟು ಎಲ್ಲಿ ಸಿಗ್ತಾ ಇಲ್ಲ.
ಹಾಂ ಹಾಂ ನಮ್ಮ ತಳಿಯೇ ನಾವು ಈಗ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ.
ನೀವೇ ನೋಡ್ತಿರ್ಬೋದು, ಇದು ಎಷ್ಟು ವಿಶೇಷ, ನೀವು ಫಸ್ಟ್ ಟೈಮ್
ಹೌದೌದು, ಇದು ಮತ್ತೆ
extends.
ನೋಡ್ತಾ ಇದ್ದೀರಿ ಈಗ.
ಹ್ಞೂ
ಇದರಲ್ಲಿ ಒಂದು ಒಳ್ಳೆ ತಳಿ ಇದೆ. ರೈತರು ಈ ರೀತಿ ತರಕಾರಿಗಳನ್ನು ಬೆಳೆಯೋದ್ರಿಂದ ಹೆಚ್ಚು ಲಾಭ ಪಡಿತಾರೆ. ಯಾಕಂದರೆ ಹೊಸದಾಗಿ ಏನಾದ್ರು ಮಾರ್ಕೆಟಿಗೆ ಮೊನ್ನೆ ಈಗ ರೀಸೆಂಟಾಗಿ ಡ್ರ್ಯಾಗನ್ ಫ್ರೂಟ್ ಬಂತು ನಾಲ್ಕು ವರ್ಷದಿಂದ.
ಹ್ಞೂ
ಆ ಡ್ರ್ಯಾಗನ್ ಫ್ರೂಟನ್ನು ಎಲ್ಲರೂ ಬೆಳೆದ್ಬಿಟ್ಟು ಒಳ್ಳೆ ಒಂದು ಆದಾಯ ಪಡಿತಿದ್ದಾರೆ. ಹಂಗೆ ಏನಾದರೂ ಹೊಸದಾಗಿ ಪ್ರಯತ್ನ ಮಾಡ್ಬೇಕಲ್ಲ, ಇದನ್ನೇ ಒಂದು ಸಪ್ರೇಟಾಗಿ ಮಾರ್ಕೆಟ್ ಮಾಡ್ಕೋಬೋದು. ರೈತರು ಏನು ಮಾಡಿದ್ರೆ ಆದಾಯ ಬರುತ್ತೆ, ಇಲ್ಲ ಮಗ್ಗಲ್ದ ನೋಡಿ ಆದಾಯ ಹೊತ್ತು ನಾವು ಅಬ್ಸರ್ವ್ ಮಾಡ್ಬೋದು. ನಮ್ಮದೇ ಏನೋ ಹೊಸ್ದಾಗಿ ಕ್ರಿಯೇಟ್ ಮಾಡಿ ಮಾಡಿದಾಗ ಒಳ್ಳೆ ಒಂದು ಆದಾಯ ಪಡೆಯೋದಕ್ಕೆ ಚಾನ್ಸಸ್ ಇರುತ್ತೆ.
ನಮ್ಮದೇ ಒಂದು ಹೊಸ ಆದಾಯ ಕ್ರಿಯೇಟ್ ಮಾಡ್ಕೊಂಡಾಗ ಆದಾಯ ಸಿಗುತ್ತಾ ಅಂತ. ಅಲ್ಲೊಂದು ಐತಿ ಸ್ಟಾರ್.
ಇದೆ ಸರ್, ಅದು ಫುಲ್ ಹಾಕಿದ್ದೀನಿ ಆ ಕಡೆ ಲೇಯರಲ್ಲಿ ಫುಲ್ ಎಲ್ಲ.